ಹಾಯ್, ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ? Welcome to Suddi Loka. Suddi Loka ಚಾನಲ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನಿವತ್ತು ನಿಮಗೆ ತಿಳಿಸ್ಕೊಡೋಕೆ ಬಂದಿರೋ ವಿಷಯ ಏನಪ್ಪ ಅಂದರೆ, ಯಾರೆಲ್ಲ ಗೋಲ್ಡ್ ಖರೀದಿ ಮಾಡಬೇಕು ಅಂದ್ಕೊಂಡಿದ್ದೀರಾ ಅಂಥವ್ರಿಗೆ ಇವತ್ತಿನ goldprice ಎಷ್ಟಿದೆ ಅನ್ನೋದನ್ನ ನಾನಿಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ ನೀವು ಚಿನ್ನಾಭರಣ ಖರೀದಿ ಮಾಡೋದು ಯಾವ ಸಮಯದಲ್ಲಿ ಉತ್ತಮ ಅಂದರೆ, ಈ ದಿನ ಚಿನ್ನ ಖರೀದಿ ಮಾಡಿದ್ರೆ ಒಳ್ಳೆಯದಾ, ಇಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಮುಂದೆ ಬರೋ ಅಂಥ ತಿಂಗಳುಗಳಲ್ಲಿ ನೀವು ಚಿನ್ನಾಭರಣ ಖರೀದಿ ಮಾಡೋದು ಒಳ್ಳೆಯದಾ ಅನ್ನೋದನ್ನ ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ಯಾರಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್, ಲೈಕ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಈಗಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರೋರಿಗೆ thank you so much ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಸ್ನೇಹಿತರೆ. ಹೌದು, ಚಿನ್ನದ ಬೆಲೆ ದಿನ ದಿನಕ್ಕೆ ಏರಿಕೆ ಕಾಣ್ತಾ ಇದೆ. ಹಾಗೆ ಚಿನ್ನದ ಬೆಲೆಯ ಜೊತೆ ಬೆಳ್ಳಿಯ ದರವು ಕೂಡ ಎಷ್ಟಿದೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೀವೇನಾದರೂ ಚಿನ್ನನ ಖರೀದಿ ಮಾಡೋದಾದರೆ ಒಂದಿಷ್ಟು ವಿಷಯಗಳನ್ನ ನೆನ್ಪಿಟ್ಕೊಳ್ಳಿ. ನಿಮಗೆ ಚಿನ್ನದ ರೇಟ್ ಯಾವಾಗ ಕಂಫರ್ಟ್ ಅನಿಸುತ್ತೆ, ನಿಮ್ಮ ರೇಟ್ಗೆ ಯಾವುದು ಸರಿ ಅನಿಸುತ್ತೆ, ಆಗಲೇ ಚಿನ್ನಾಭರಣನ ಖರೀದಿ ಮಾಡೋದು ಉತ್ತಮ. ಚಿನ್ನದ ಬೆಲೆ ಮತ್ತು ಬೆಳ್ಳಿಯ ಬೆಲೆ ದಿನ ದಿನಕ್ಕೆ ಏರಿಕೆ ಮತ್ತು ಇಳಿಕೆ ಕಾಣ್ತಾನೆ ಇರುತ್ತೆ, ಯಾವತ್ತೂ ಕೂಡ ಸ್ಥಿರವಾಗಿರೋದಿಲ್ಲ. ಅದರಲ್ಲೂ ಮುಂದಿನ ದಿನಗಳಲ್ಲಿ ಚಿನ್ನಾಭರಣದ ಬೆಲೆ ಇನ್ನೂ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ಅದರಿಂದಾಗಿ ನಿಮಗೆ ಯಾವಾಗ ಚಿನ್ನದ ಬೆಲೆ ಕಡಿಮೆ ಅನ್ನಿಸ್ತೋ ಆ ತಕ್ಷಣವೇ ನೀವು ಚಿನ್ನನ ಖರೀದಿ ಮಾಡೋದು ಉತ್ತಮ. ಅಂದರೆ ನೀವು ಚಿನ್ನಾಭರಣನ ಖರೀದಿ ಮಾಡಬೇಕು ಅಂದ್ಕೊಂಡಿದ್ರೆ ಆ ಟೈಮಲ್ಲಿ ಚಿನ್ನಾಭರಣನ ಖರೀದಿ ಮಾಡಿಬಿಡಿ. ಯಾಕಂದರೆ ಮುಂದಿನ ದಿನಗಳಲ್ಲಿ ಏರಿಕೆನಾರು ಆಗ್ಬೋದು, ಇಲ್ಲ ಇಳಿಕೆನಾರು ಆಗ್ಬೋದು. ಅದರಿಂದಾಗಿ ನಿಮಗೆ ಕಂಫರ್ಟ್ ರೇಟ್ ಅನಿಸಿದಾಗ ನೀವು ಚಿನ್ನನ ಖರೀದಿ ಮಾಡೋದು ಉತ್ತಮ. ಈಗ ನಾನು ಇಲ್ಲಿ ತಿಳಿಸ್ಕೊಡೋದು ಏನಂತಂದರೆ, ಇಲ್ಲಿ 22 ಕ್ಯಾರೆಟ್ ಚಿನ್ನದ 1 ಗ್ರಾಮ್ ಬೆಲೆ ಎಷ್ಟಾಗುತ್ತೆ, ಹಾಗೆ 10 ಗ್ರಾಮ್ಗೆ ಎಷ್ಟಾಗುತ್ತೆ, 100 ಗ್ರಾಮ್ ಚಿನ್ನನ ನೀವು ತಗೋತೀವಿ ಅಂದರೆ ಎಷ್ಟಾಗುತ್ತೆ ಅನ್ನೋದನ್ನ ಫುಲ್ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಯಾಕಂದರೆ ರೇಟ್ ನಿಮಗೆ ಕನ್ಫ್ಯೂಸ್ ಆಗ್ಬೋದು. ಅಂದರೆ ಯಾವುದು 22 ಕ್ಯಾರೆಟ್ ಚಿನ್ನನ, 24 ಕ್ಯಾರೆಟ್ ಚಿನ್ನನ, ಇಲ್ಲ 18 ಕ್ಯಾರೆಟ್ ಚಿನ್ನನ ಅಂತ ನಿಮಗೆ ಕನ್ಫ್ಯೂಸ್ ಆಗ್ಬೋದು. ಅದರಿಂದಾಗಿ ವಿಡಿಯೋನ ಸ್ಕಿಪ್ ಮಾಡಬೇಡಿ. ಓಕೆ, 1 ಗ್ರಾಮ್ 22 ಕ್ಯಾರೆಟ್ ಚಿನ್ನಕ್ಕೆ 6,704 ಇಂದಿನ ಬೆಲೆನ ನಾನಿಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ 10 ಗ್ರಾಮ್ ಚಿನ್ನಕ್ಕೆ 67,040 ರೂಪಾಯಿ ಆಗುತ್ತೆ ಸ್ನೇಹಿತರೆ. ಹಾಗೆ ನೀವೇನಾದ್ರು 22 ಕ್ಯಾರೆಟಲ್ಲಿ 100 ಗ್ರಾಮ್ ಚಿನ್ನನ ತಗೋತೀವಿ ಅಂತ ಹೇಳಿದ್ರೆ 6,70,400. ನಿನ್ನೆ ರೇಟ್ಗೂ ಇವತ್ತು ರೇಟಿಗೂ ನಾವು ನೋಡೋದಾದರೆ 100 ರೂಪಾಯಿ ಕಡಿಮೆ ಆಗಿರೋದನ್ನೇ ನಾವಿಲ್ಲಿ ಕಾಣ್ಬೋದಾಗಿರುತ್ತೆ. ಹಾಗೆ ನೀವು 22 ಕ್ಯಾರೆಟ್ ಚಿನ್ನನ ತಗೊಳ್ಳೋದಿಲ್ಲ, 24 ಕ್ಯಾರೆಟ್ ಚಿನ್ನನ ತಗೋತೀವಿ ಅಂತ ಹೇಳೋದಾದರೆ ಇಲ್ಲಿ 24 ಕ್ಯಾರೆಟ್ ಚಿನ್ನದ ಬೆಲೆ 1 ಗ್ರಾಮಿಗೆ 7,314 ಇದೆ. ಹಾಗೆ 10 ಗ್ರಾಮ್ ತಗೋತೀವಿ ಅಂತ ಹೇಳೋದಾದರೆ 73,140 ಆಗುತ್ತೆ. ಹಾಗೆ ನೀವು 24 ಕ್ಯಾರೆಟ್ ಚಿನ್ನದಲ್ಲಿ 100 ಗ್ರಾಮ್ ತಗೋತೀವಿ ಅಂತ ಹೇಳಿದ್ರೆ 7,31,400 ಆಗುತ್ತೆ ಸ್ನೇಹಿತರೆ. ನಿಮಗೆ 22 ಕ್ಯಾರೆಟ್ ಮತ್ತು 24 ಕ್ಯಾರೆಟ್ ಚಿನ್ನನ ತಗೊಳ್ಳೋಕ್ಕೆ ಇಷ್ಟ ಇಲ್ಲ, ನಮಗೆ ಆಗೋದಿಲ್ಲ ಅಂತ ಹೇಳೋದಾದರೆ ನೀವು 18 ಕ್ಯಾರೆಟ್ ಚಿನ್ನನ ಇಷ್ಟಪಡ್ತೀರಾ ತಗೋತೀವಿ ಅನ್ನೋದಾದರೆ ಅದು ಕೂಡ 1 ಗ್ರಾಮಿಗೆ 5,485 ರೂಪಾಯಿ ಇದೆ ಸ್ನೇಹಿತರೆ. ಹಾಗೆ 10 ಗ್ರಾಮ್ ತೊಗೋತೀವಿ ಅಂತ ಹೇಳೋದಾದರೆ 54,850 ರೂಪಾಯಿ ಆಗುತ್ತೆ. ಹಾಗೆ ನೀವೇನಾದ್ರು 18 ಕ್ಯಾರೆಟ್ ಚಿನ್ನವನ್ನು 100 ಗ್ರಾಮ್ ತೊಗೋತೀವಿ ಅಂತ ಹೇಳೋದಾದರೆ 5,48,200 ರೂಪಾಯಿ. ಇದು ಕೂಡ 100 ರೂಪಾಯಿ ಕಡಿಮೆ ಆಗಿರೋದನ್ನೇ ನೋಡ್ಬೋದಾಗಿರುತ್ತೆ ಸ್ನೇಹಿತರೆ. ನೀವೇನಾದ್ರು ಚಿನ್ನನ ಖರೀದಿ ಮಾಡಬೇಕು ಅಂದರೆ ನಿಮಗೆ ಕಂಫರ್ಟ್ ರೇಟ್ ಇದು ಅನಿಸಿದ್ರೆ ನೀವು ಇವತ್ತೇ ಖರೀದಿ ಮಾಡೋದು ಉತ್ತಮ. ಹಾಗೆ ಚಿನ್ನದ ಬೆಲೆ 100 ರೂಪಾಯಿ ಕಡಿಮೆ ಆಗಿದೆ, ಬೆಳ್ಳಿಯ ದರವೂ ಕೂಡ ಕಡಿಮೆ ಆಗಿದೆಯಾ ಇಲ್ಲ ಏರಿಕೆ ಆಗಿದೆಯಾ ಅಂತ ನೀವೇನಾದ್ರು ಕೇಳೋದಾದ್ರೆ ಬೆಳ್ಳಿಯ ಬೆಲೆ ಇಲ್ಲಿ ಚಿನ್ನದ ದರ ಕೊಂಚ ಕಡಿಮೆ ಆಗಿದ್ರೂ ಕೂಡ ಬೆಳ್ಳಿಯ ದರ ಏರಿಕೆ ಆಗಿದೆ ಅಂತಲೇ ಹೇಳ್ಬೋದು. ಯಾಕಪ್ಪ ಈ ಮಾತು ಹೇಳ್ತಿದ್ದೀನಿ ಅಂದರೆ, ಬೆಳ್ಳಿ 1 ಗ್ರಾಮ್ಗೆ 87 ರೂಪಾಯಿ 60 ಪೈಸೆ ಆಗಿದ್ದು, 10 ಗ್ರಾಮ್ ಬೆಳ್ಳಿನ ತಗೋತೀವಿ ಅಂತ ಹೇಳಿದ್ರೆ 876 ಆಗಿದೆ. ಹಾಗೆ 100 ಗ್ರಾಮ್ ಬೆಳ್ಳಿನ ತಗೋತೀವಿ ಅಂತ ಹೇಳಿದ್ರೆ 8,760 ಆಗುತ್ತೆ ಸ್ನೇಹಿತರೆ. ಹಾಗೆ ನೀವೇನಾದ್ರು 1 kg ಬೆಳ್ಳಿನ ತಗೋತೀವಿ ಅಂತ ಹೇಳೋದಾದರೆ ಇಲ್ಲಿ ನೀವು 1 kg ಬೆಳ್ಳಿನ ತಗೋತೀವಿ ಅಂದರೆ 87,600 ರೂಪಾಯಿ ಆಗುತ್ತೆ. ನಿನ್ನೆಗೂ ಇವತ್ತಿನ ರೇಟಿಗೂ ಹೋಲ್ಸೋದಾದರೆ 100 ರೂಪಾಯಿ ಹೆಚ್ಚಾಗಿರೋದನ್ನ ನೋಡ್ಬೋದು. ಅದೇ ಆಗಸ್ಟ್ 30, 29, 31ಕ್ಕೆ ನಾವು ಹೋಲಿಸೋದಾದರೆ ಆಗಸ್ಟ್ 29ರಂದು 83,000 ಇದ್ದ ಬೆಳ್ಳಿ ದರ ಇಂದು 87,600 ಆಗಿದೆ ಸ್ನೇಹಿತರೆ. ಇಲ್ಲಿ 4,500 ಹೆಚ್ಚಾಗಿರೋದನ್ನೇ ನಾವು ಇಲ್ಲಿ ನೋಡ್ಬೋದು. 4,600 ಒಂದೆರಡು ದಿನಗಳಲ್ಲಿ ಹೆಚ್ಚಾಗಿದೆ. ಅದರಿಂದಾಗಿ ನಾನು ಪದೇ ಪದೇ ನಿಮಗೆ ಹೇಳ್ತಾ ಇರ್ತೀನಿ, ನಿಮಗೇನಾದ್ರು ಈ ರೇಟಲ್ಲಿ ಕಂಫರ್ಟ್ ಅನಿಸಿದ್ರೆ ತಕ್ಷಣವೇ ನೀವು ಚಿನ್ನಾಭರಣನ ಖರೀದಿ ಮಾಡೋದು ಉತ್ತಮ ಅಂತ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಯಾರಿಗೆ ಚಿನ್ನಾಭರಣ ಖರೀದಿ ಮಾಡಬೇಕು ಅಂದ್ಕೊಂಡಿದ್ದಾರೆ ಅಂಥವ್ರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಯಾವುದೇ ರೀತಿ ಅಪ್ಡೇಟ್ ಬಂದರೂ ಕೂಡ ನಾನು ತಿಳಿಸ್ಕೊಡ್ತೀನಿ. ಅದಕ್ಕೋಸ್ಕರ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Take care, love you all, bye bye.